Hi friends, welcome to Bhavi Kannada vlogs. ಇವತ್ತು ನಾನು ತೋಟದಲ್ಲಿದ್ದೀನಿ. ತೋಟದಲ್ಲಿ ಇವತ್ತು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತಂದೂರಿ ಮಾಡಬೇಕು ತೋಟದೊಳಗೆ ಅಂತ. ಅದಕ್ಕೋಸ್ಕರ ಇವತ್ತು ತಂದೂರಿ ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತೋಟಕ್ಕೆ ಬಂದಿದ್ದೀವಿ. ಎಲ್ಲ ಮನೆಯಿಂದ ತೊಗೊಂಬಂದಿದ್ದೀವಿ. ಇಲ್ಲಿ ಮ್ಯಾರಿನೇಷನ್ ಮಾಡಿಬಿಟ್ಟು ಫುಲ್ ಉಂಡೆ ಕೋಳಿನೇ ತೊಗೊಂಬಂದಿರೋದ್ರಿಂದ ಮನೇಲಿ ಮಾಡೋಕ್ಕಾಗಲ್ಲ, ಅದಕ್ಕೆ ಹೊರ್ಗಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋಟದಲ್ಲಿ ಮಳೆ ಬೇರೆ ಬರ್ತಿದೆ, ಹಾಗಾಗಿ ಚಿಲ್ಲಾಗಿ ಸ್ವಲ್ಪ ಖಾರ ಖಾರವಾಗಿರುತ್ತಲ್ಲ ತಂದೂರಿ ಚಿಕನ್ನು, ಅದಕ್ಕೋಸ್ಕರ ಖಾರವಾಗಿ ಅದಕ್ಕೆ ಮಾಡ್ಕೊಳ್ಳೋಣ ಅಂತ. ಯಾವ ರೀತಿ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ತೀನಿ, ಹಾಗೆ ನೋಡ್ಕೊಂಬನ್ನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ. ಇವಾಗ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಮಳೆ ಹೋಗಿದೆ, 1-2 ಅವರ್ಸ್ ಮಳೆ ಬಂದಿಲ್ಲ ಅಂದರೆ ಸಾಕು. ಇವಾಗ ರೆಸಿಪಿನ ಶುರು ಮಾಡ್ಕೊಳ್ಳೋಣ. ಇಲ್ಲಿ ಚಿಕನ್ನ ತೊಗೊಂಡಿದ್ದೀವಿ, ಈ ರೀತಿ ವಿತ್ ಸ್ಕಿನ್ನೇ ತೊಗೊಂಡಿದ್ದೀವಿ. ನಿಮಗೆ ವಿತೌಟ್ ಸ್ಕಿನ್ ಬೇಕು ಅಂದರೆ ವಿತೌಟ್ ಸ್ಕಿನ್ನು ಸಹ ತೊಗೋಬೋದು. ಈಗ ಕಟ್ಟೆಲ್ಲ ಹಾಕಿದ್ದೀನಿ.
ಇವಾಗ ನೋಡಿ, ಚಿಕನ್ಗೆ ಎಲ್ಲ ಕಡೆಯೂ ಕಟ್ಸ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಕಟ್ಸ್ ಹಾಕ್ಕೊಳ್ಳೋದ್ರಿಂದ ಮಸಾಲೆ ನೀಟಾಗಿ ಚಿಕನ್ಗೆ ಹಿಡಿಯುತ್ತೆ. ಅದಕ್ಕೋಸ್ಕರ ಈ ರೀತಿ ಕಟ್ ಹಾಕ್ಕೋಬೇಕು. ಇಲ್ಲ ಅಂದರೆ ಚಿಕನ್ ಎಲ್ಲ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ ನೀವೇನಾದರೂ ಕಟ್ಟೇನಾದರೂ ಹಾಕ್ಕೊಂಡಿಲ್ಲ ಅಂದರೆ. ಇವಾಗ ಚಿಕನ್ ಎಲ್ಲ ಕಟ್ ಹಾಕ್ಕೊಂಡಿದ್ದಾಯಿತು, ಅದನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ಒಂದು ಬೌಲ್ಗೆ ನಾನು ಒಂದು 4 ಸ್ಪೂನ್ ಆಗುವಷ್ಟು ತಂದೂರಿ ಚಿಕನ್ ಮಸಾಲಾನ ಹಾಕ್ಕೊತಿದ್ದೀನಿ. ಹಾಗೆ 2 ಸ್ಪೂನ್ ಅಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್. ಇದು red chilli powder, Kashmiri red chilli powder ಹಾಕೋದ್ರಿಂದ ಒಂದು ಒಳ್ಳೆ ಕಲರ್ ಕೊಡುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡಿಲ್ಲ. ಹಾಗೆ ಗಟ್ಟಿ ಮೊಸರು, ನೀರೇನು ಹಾಕೋಬಾರ್ದು, ಗಟ್ಟಿ ಮೊಸರು ಹಾಕೋಬೇಕು. ಅದನ್ನು ನಾನು ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಬಂದಿದ್ದೆ, ಅದನ್ನು ಒಂದು 3 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಪೌಡರ್, ಹಾಗೆ 1 ಸ್ಪೂನಷ್ಟು ಜೀರಾ ಪೌಡರ್, 1 ಸ್ಪೂನ್ ಪೆಪ್ಪರ್ ಪೌಡರ್. ಮಸಾಲೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಆವಾಗ ಚಿಕನ್ಗೆ ಮ್ಯಾರಿನೇಷನ್ ನೀಟಾಗಿ ಆಗುತ್ತೆ. ಇವಾಗ 1.5 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಅಂದರೆ ಖಾರ ಕೊಡೋಕ್ಕೋಸ್ಕರ ನಾನಿಲ್ಲಿ ಚಿಲ್ಲಿ ಪೌಡರ್ನು ಯೂಸ್ ಮಾಡಿದ್ದೀನಿ, ಕಲರ್ಗೋಸ್ಕರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನು ಯೂಸ್ ಮಾಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಹಾಗೆ 1-2 ಸ್ಪೂನ್ ಆಗೋಷ್ಟು ಎಣ್ಣೆ, ಅಡುಗೆ ಎಣ್ಣೆ, ಕುಕ್ಕಿಂಗ್ ಆಯಿಲ್ ಇಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆಯಿತು ಅಂದರೆ ಆಮೇಲೆ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಉಪ್ಪನ್ನ ಹಾಕ್ಕೊಂಡು ಒಂದು ನಿಂಬೆ ಹಣ್ಣಿನ ರಸ, ದಪ್ಪದಾದರೆ ಒಂದು ಹಾಕ್ಕೊಳ್ಳಿ, ಸಣ್ಣದಾದರೆ 2 ಹಾಕ್ಕೊಳ್ಳಿ. ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಪೌಡರ್.
ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಮಸಾಲೆನೂ ಈಕ್ವಲ್ ಆಗಿ ಬ್ಲೆಂಡ್ ಆಗಬೇಕು. ಮೇಯ್ನು ಮಸಾಲೆನೇ, ಮಸಾಲೆ ಎಷ್ಟು ಚೆನ್ನಾಗಿ ನೀವು ಬ್ಯಾಲೆನ್ಸ್ಡಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ತಂದೂರಿ ಚೆನ್ನಾಗಿರುತ್ತೆ. ನೀವು ಮಸಾಲೆನೇ ಸ್ವಲ್ಪ ಸಪ್ಪೆ ಹುಳಿ ಜಾಸ್ತಿ ಆ ಥರ ಕಲಿಸ್ಬಿಡ್ತು ಅಂದರೆ ಅಷ್ಟು ಟೇಸ್ಟು ಚೆನ್ನಾಗಿರಲ್ಲ. ನಾನು ಫಸ್ಟು ಮಸಾಲೆನ ನೀಟಾಗಿ ಬ್ಲೆಂಡ್ ಮಾಡ್ಕೊತಿದ್ದೀನಿ. ಮಸಾಲ ಮಿಕ್ಸ್ ಮಾಡ್ಕೋಬೇಕಾದ್ರೆ ಮಳೆ ಬಂದ್ಬಿಡ್ತು. ಇವಾಗ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಚಿಕನ್ಗೆ ನಾನು ನೀಟಾಗಿ ಮಸಾಲಾನ ಹಚ್ತಾಯಿದ್ದೀನಿ. ಈ ರೀತಿ ಹಚ್ಕೊಳ್ಳೋದ್ರಿಂದ ನೀಟಾಗಿ ಎಲ್ಲ ಕಡೆಯೂ ಮಸಾಲ ಸ್ಪ್ರೆಡ್ ಆಗುತ್ತೆ. ನೀವು ನೀಟಾಗಿ ನೀಟಾಗಿ ಚೆನ್ನಾಗಿ ಹಚ್ಚಬೇಕು. ಅದಕ್ಕೆ ಏನಂತ ಹೇಳಬೇಕು ಅಂದರೆ, ಏನೇನು ಕಟ್ ಹಾಕ್ಸಿರ್ತೀವೋ ಅಲ್ಲಿ ಮಸಾಲಾನ ತುಂಬಬೇಕು. ಆ ರೀತಿ ತುಂಬೋದ್ರಿಂದ ಎಲ್ಲ ಕಡೆಯೂ ಈವನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿರುತ್ತೆ ಟೇಸ್ಟು. ಮಸಾಲೆ ಎಲ್ಲ ಕಡೆಯೂ ಹಚ್ಚಿರ್ತೀವಿ, ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಹಚ್ಕೋಬೇಕು. ನೀಟಾಗಿ ನಿಧಾನಕ್ಕೆ ನೋಡಿ ಹಚ್ಕೊಳ್ಳಿ. ಒಂದೊಂದು ಸೈಡ್ ಆದಮೇಲೆ ಇನ್ನೊಂದು ಸೈಡು ಆ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನಿಲ್ಲಿ ಮಸಾಲಾನ ಹಚ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ತಿರೋದು. ಮಸಾಲ ಹಚ್ಬೇಕಾದ್ರೆ ಮಳೆ ಬಂತು ಅಂತ ಹೇಳಿದೆ. ನನ್ನ ಮಗ, ಅಮ್ಮ ಕೊಡಿ ಅಮ್ಮ ನಾನು ಛತ್ರಿ ಇಟ್ಕೊತೀನಿ ಅಂತ ಹೇಳ್ಬಿಟ್ಟು ಪಾಪ ಅದು ಹೆಲ್ಪ್ ಮಾಡ್ತಿದ್ದೆ. ನನಗೊಂಥರ ಖುಷಿ ಆಯಿತು. ಯಾಕಂದರೆ ಕೆಲವು ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ ಏನಾದರೂ ಮಾಡ್ತಿತ್ತಂದರೆ. ನನ್ನ ಮಗ ಆ ರೀತಿ ಎಲ್ಲ ಇಲ್ಲ, ಏನಾದರೂ ಮಾಡ್ತಿದ್ದಾರೆ ಅಂದರೆ ಅವ್ನ ಸಪೋರ್ಟ್ ಇದ್ದೇ ಇರುತ್ತೆ. ನೋಡಿ, ಮಳೆ ಬರ್ತಿದೆಯಲ್ಲ ಅಂದ್ಬಿಟ್ಟು ಅವನು ಛತ್ರಿ ಇಟ್ಕೊಂಡು ನನಗೂ ಹಿಡ್ದು ಅವ್ರ ಅಪ್ಪನೂ ಕರಿತಿದ್ದಾನೆ, ಬಾಪ್ಪ ಅಂತ. ಇವಾಗ ಮಸಾಲೆ ಎಲ್ಲ ನೀಟಾಗಿ ಅಪ್ಲೈ ಮಾಡಿದ್ದೀನಿ ಚಿಕನ್ಗೆ. ಇವಾಗ ಇದು ಒಂದು 2 ಅವರ್ಸ್ ಆದರೂ ಬಿಡಬೇಕು, ಇಲ್ಲ ಅಂದರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಇವಾಗ ಒಂದು 2 ಅವರ್ಸು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 ಅವರ್ಸ್ ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತೀನಿ. ಒಂದು 2 ಅವರ್ಸ್ ಮಿನಿಮಮ್ ಬಿಟ್ಟರೆ ಅದಕ್ಕೆ ನೀಟಾಗಿ ಉಪ್ಪು ಖಾರ ಹುಳಿ ಎಲ್ಲ ನೀಟಾಗಿ ಮಸಾಲೆ ಚಿಕನ್ಗೆ ಇಟ್ಕೊಳ್ಳುತ್ತೆ. ಇವಾಗ ಒಂದು 2 ಅವರ್ಸ್ ಮ್ಯಾರಿನೇಷನ್ ಆಗೋಕ್ಕೆ ಬಿಟ್ಟಿದ್ದೀನಿ. ಹೇಳಿದ್ನಲ್ಲ, ಮಳೆ ಬರ್ತಿದ್ದಿದ್ದರಿಂದ ನಾವು ಅಲ್ಲಿ ಏನು ಬೆಂಕಿ ಹಚ್ಚೋಕ್ಕೆ ಆಗಲಿಲ್ಲ, ಒಲೆ ಹಚ್ಚಿಸೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ಕಾಯ್ಕೊಂಡಿತ್ತು ಅಂದರೆ ನನ್ನ ಮಗ ಬೇರೆ ಇದ್ನಲ್ಲ, ಇನ್ನು ತಿರ್ಗಾ ಆಮೇಲೆ ಕೋಲ್ಡು ಏನಾದ್ರು ಹುಷಾರು ತಪ್ಪಿದ್ರೆ ಆಯಿತು ಅಂದ್ಬಿಟ್ಟು ಮನೆಗೆ ಬಂದುಬಿಟ್ವಿ. ಮಳೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು, ಬರೋದು ಹೋಗೋದು ಹಾಗೆ ಮಾಡ್ತಿತ್ತು. ಇನ್ನೇನು ಸೌದೆಗಳು ಸಹ ನೆಂದೋಗಿರುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಮನೇಲೇ ಹೇಗಿದ್ರು ಒಲೆ ಇದೆಯಲ್ಲ, ಅದರಲ್ಲೇ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಸಾಲೆ ಎಲ್ಲ ತಿರ್ಗಾ ಇನ್ನೊಂದ್ಸಲ ಅಪ್ಲೈ ಮಾಡಿ ಇವಾಗ ಒಂದು ಬಾಣಲಿಗೆ ಚಿಕನ್ ಏನು ಮಸಾಲೆ ಹಾಕಿಕ್ಕಿದ್ವೋ ಅದನ್ನು ಇಡ್ತಾಯಿದ್ದೀನಿ. ಅದನ್ನು ಇಟ್ಬಿಟ್ಟು ಇವಾಗ ನೋಡಿ, ಆಚೆ ಕಡೆ ಮಳೆ ಇನ್ನೂ ಬರ್ತಾನೆ ಇದೆ. ನಾವು ಒಳಗೆ ಬಂದು ಒಂದು 2 ಅವರ್ಸ್ ಬಿಟ್ಟು ಮಾಡ್ತಿದ್ರು ಇನ್ನೂ ಮಳೆ ಬರ್ತಾನೆ ಇದೆ. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀವಿ. ಇವಾಗ ಬಾಣಲಿಗೆ ಚಿಕನ್ ಇಟ್ಟಿದ್ವಲ್ಲ, ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ನಾನು ಬೆಣ್ಣೆನ ಹಾಕ್ತಿದ್ದೀನಿ. ಬೆಣ್ಣೆ ಹಾಕೋದ್ರಿಂದ ಚಿಕನ್ನು ಸಾಫ್ಟಾಗಿ ಜ್ಯೂಸಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಇವಾಗ ಬೆಣ್ಣೆನ ಹಾಕ್ಬಿಟ್ಟು ಒಂದು ಮೇಲ್ಗಡೆ ಒಂದು ಬೌಲ್ನ ಮುಚ್ತಾ ಇದ್ದೀವಿ. ಅಂದರೆ ಏನಾದರೂ ಪ್ಲೇಟೇ ಮುಚ್ಬೋದು, ಅದಕ್ಕೆ ಆ ಸೈಜ್ ಇರಲಿಲ್ಲ, ಹಾಗಾಗಿ ಒಂದು ಬೌಲ್ನ ಮುಚ್ತಾ ಇದ್ದೀನಿ. ನೀವು ಇದೇ ಥರ ಮನೇಲೂ ಸಹ ಮಾಡ್ಕೋಬೋದು, ಇದೇ ಸೇಮ್ ಬಾಣಲಿಲಿ ಇಟ್ಕೊಂಡು ಮಾಡ್ಕೋಬೋದು. ಟೇಸ್ಟ್ ಏನು ಡಿಫರ್ ಆಗಲ್ಲ. ಅಂದರೆ ಒಲೆಲಿ ಮಾಡಿರೋ ಟೇಸ್ಟ್ಗೂ ಗ್ಯಾಸಲ್ಲಿ ಮಾಡಿರೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಇವಾಗ ಹಿಂಗೆ ಮಧ್ಯದಲ್ಲಿ ಒಂದು 10-10 ನಿಮಿಷ ಬಿಟ್ಬಿಟ್ಟು ಈ ಎಲ್ಲ ಸೈಡು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಬೇಯಿಸ್ಕೋಬೇಕು. ಆವಾಗ ಎಲ್ಲ ಕಡೆ ಈವನ್ನಾಗಿ ಬೇಯುತ್ತೆ ನೋಡಿ. ಹೀಗೇ ಒಂದು 5ರಿಂದ 6 ಸಲ ಒಂದು 10-10 ನಿಮಿಷ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೋಬೇಕು. ಆವಾಗ ಸಖತ್ತಾಗಿ ಬೆಂದಿರುತ್ತೆ. ಇವಾಗ ನೋಡಿ ಆಗಿದೆ. ನಾನು ಒಂದು 5ರಿಂದ 6 ಸಲ ಆಲ್ಮೋಸ್ಟ್ ನಾನು ಒಂದು 30ರಿಂದ 40 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿರೋದ್ರಿಂದ ಇಷ್ಟೊತ್ತಾಗಿದೆ ನೋಡಿ. ಸೂಪರ್ ಟೇಸ್ಟಿಯಾಗಿರುವಂಥ ತಂದೂರಿ ಚಿಕನ್ ರೆಡಿ ಆಯಿತು. ಈ ಮಳೆಗಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಸಲ ನಿಮ್ಮ ಮನೇಲೇ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ನಾವೆಲ್ಲ ವೆಯ್ಟ್ ಮಾಡ್ತಿದ್ವಿ ಯಾವಾಗ ಆಗುತ್ತೋ ಅಂತ ಹೇಳ್ಬಿಟ್ಟು. ಇವಾಗ ಫಸ್ಟ್ ನನ್ನ ಹಸ್ಬೆಂಡೇ ಟೇಸ್ಟ್ ನೋಡ್ತಿದ್ದಾರೆ. ಇವಿ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್.